ಕಾದ ಬಾಣಲಿಗೆ ಮೊಸರನ್ನು ಹಾಕಿ ನೋಡಿ, ನೀವೇ ಶಾಕ್ ಆಗ್ತೀರಾ. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ನಿಮಗೆ ಬೆಸ್ಟ್ ಅಮೇಝಿಂಗ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಗೃಹಿಣಿಯರಿಗೆ ಕೆಲಸ ತುಂಬ ಸುಲಭ ಆಗುತ್ತೆ ಈ ವಿಡಿಯೋ ನೋಡಿ. ಫಸ್ಟು ನಾನಿಲ್ಲಿ ಒಂದು ಕಡಾಯಿನ ತೊಗೊಂಡಿದ್ದೀನಿ. ಬಾಣಲಿಗೆ ನಾನಿಲ್ಲಿ ಫಸ್ಟು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೆಳಗಿನ ಜಾವ ಕೆಲಸ ತುಂಬ ಇರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಿರ್ಬೋದು ಅಥವಾ ಟಿಫನ್ ಬಾಕ್ಸ್ ಆಗಿರ್ಬೋದು, ಇವೆಲ್ಲವನ್ನು ಕೊಟ್ಟು ಕಳಿಸೋದಿರುತ್ತೆ. ಈ ಸಮಯದಲ್ಲಿ ನಾವು ಹೆಚ್ಚು ಟೈಮ್ನ ಉಳಿತಾಯ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಿದ್ದಾಗ ಶ್ರೀಮತಿಯರಿಗಾಗಿ, ಗೃಹಿಣಿಯರಿಗೆ ಈ ಒಂದು ಸಿಂಪಲ್ ಟಿಪ್. ಫಸ್ಟ್ ನಾನಿಲ್ಲಿ ನೀರನ್ನು ಕಾಯಿಸ್ಕೊತಾ ಇರ್ಬೇಕಾದ್ರೆ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಚಪಾತಿ ಏನಿದೆ, ಗೋಧಿ ಹಿಟ್ಟೇನಿದೆ, ಅದು ತುಂಬ ಅಂದರೆ ತುಂಬ ಮೃದುವಾಗಿ ಬರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಇದರಲ್ಲಿ ನಾನು ಯಾರೆಲ್ಲ ಫಸ್ಟ್ ಟೈಮ್ ಚಪಾತಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೋ ಅಥವಾ ಹೊಸದಾಗಿ ಮದುವೆ ಆದವರಾಗಿರ್ಬೋದು ಅಥವಾ ಹೊಸದಾಗಿ ಅಡುಗೆ ಕಲಿತಾ ಇರೋರು, ಇವರೆಲ್ಲರಿಗೂ ಕೂಡ ಈ ಒಂದು ಸಿಂಪಲ್ ಟಿಪ್ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ನೋಡಿ. ನಾನೀಗ ಆ ನೀರಿನಲ್ಲಿ ಮೊಸರನ್ನ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಮ ಗೋಧಿ ಹಿಟ್ಟೇನಿದೆ ನೋಡಿ, ಮನೆಯಲ್ಲಿ ಯೂಸ್ ಮಾಡುವಂಥ ಗೋಧಿ ಹಿಟ್ಟೇನಿದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಸ್ಪೂನಿಂದ ತಿರುಗಿಸಿ, ತಿರುಗಿಸಿದ ಮೇಲೆ ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಸಣ್ಣ ಸಣ್ಣ ಉಂಡೆನ ಮಾಡ್ಕೋಬೇಕಾಗತ್ತೆ. ಫಸ್ಟು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ತುಂಬ ಸ್ಮೂತಾಗಿ ಬಂದಿರುತ್ತೆ ಸ್ನೇಹಿತರೆ. ಸ್ವಲ್ಪ ಬಿಸಿ ನೀರಿನ ಒಂದು ಹಬೆ ಏನಿದೆ ಅದಕ್ಕೆ ಅಟ್ಯಾಚ್ ಆದರೆ ಸಾಕು, ಮೆತ್ತಗಾಗುತ್ತೆ. ಅಂಥದ್ರಲ್ಲಿ ಹಿಟ್ಟು ತುಂಬ ಸ್ಮೂತಾಗಿದ್ದರೆ ತುಂಬ ಅಂದರೆ ತುಂಬ ಮೃದುವಾಗಿರುವ ಚಪಾತಿ ಬರುತ್ತೆ. ಈಗ ಚಪಾತಿ ಹಿಟ್ಟೇನಿದೆ ನೋಡಿ, ರೆಡಿಯಾಗಿದೆ. ಚಪಾತಿ ಹಿಟ್ಟು ರೆಡಿ ಆದಮೇಲೆ ಮೃದುವಾಗಿರುವ ಚಪಾತಿ ಯಾವ ರೀತಿ ಮಾಡಬೇಕು? ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಏನಪ್ಪ ಅಂದರೆ ಉಬ್ಬಿ ಉಬ್ಬಿ ಚಪಾತಿ ಬರೋದಿಲ್ಲ ಅಂತ ಹೇಳ್ತಾರೆ. ಎಷ್ಟೇ ಟ್ರೈ ಮಾಡ್ತೀವಿ ಅಕ್ಕ, ಬರೋದೇ ಇಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ನಮಗೆ ನಾಲ್ಕು ಪದ್ರ ಬರೋದಿಲ್ಲ, ಎರಡು ಪದ್ರ ಬರೋದಿಲ್ಲ, ನಮಗೆ ಚಪಾತಿ ಮಾಡೋದೇ ತುಂಬ ಕಷ್ಟ ಅಂತ ಹೇಳ್ತಿರ್ತಾರೆ. ಆದರೆ ಇವತ್ತು ಒಂದು ನಿಮಗೆ ಸಿಂಪಲ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ನೀವು ಮಾಡೋದ್ರಿಂದ ಚಪಾತಿ ಏನಿದೆ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ನಾನಿಲ್ಲಿ ಎರಡು ಉಂಡೆಗಳನ್ನು ತೊಗೊಂಡಿದ್ದೀನಿ. ಸಣ್ಣ ಸಣ್ಣ ಎರಡು ಉಂಡೆಗಳನ್ನ ತೊಗೊಂಡ್ಬಿಟ್ಟು ಒಂದು ಉಂಡೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕಾಗತ್ತೆ, ಇನ್ನೊಂದು ಉಂಡೆಗೆ ಏನಿದೆ ಎಣ್ಣೆನ ಹಚ್ಕೋಬೇಕಾಗತ್ತೆ. ಎರಡು ಉಂಡೆನ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಒಂದ್ರ ಮೇಲೆ ಒಂದನ್ನು ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಸ್ವಲ್ಪ ನಿಮ್ಮ ಕೈಯಿಂದನೇ ನೀವು ಪ್ರೆಸ್ ಮಾಡ್ಕೊತ ಹೋಗ್ಬಿಟ್ಟು ಅದಾದಮೇಲೆ ಲಟ್ಸಿದ್ರೆ ನೋಡಿ ಇಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ. ಅಂದರೆ ಎಷ್ಟು ಉಬ್ಬಿ ಬರುತ್ತೆ. ಇದನ್ನು ನೀವು ಎರಡು ಪದರ್ ಚಪಾತಿ ಅಂತ ಹೇಳ್ಬೋದು, ಪದರ್ ಚಪಾತಿ ಅಂತ ಕರಿತೀವಲ್ವಾ, ಸೊ ಎರಡು ಪದರಿನ ಚಪಾತಿ ಅಂತ ಹೇಳ್ಬೋದು. ಇದನ್ನು ನೀವು ಸುಲಭವಾಗಿ ಮಾಡ್ಕೋಬೋದು. ಈಗ ನಾಲ್ಕು ಪದ್ರ ಬರೋದಿಲ್ಲ, ಎಂಟು ಪದ್ರ ಚಪಾತಿ ಬರೋದಿಲ್ಲ ನಮಗೆ ಅನ್ನೋರು, ಅಥವಾ ಫಸ್ಟ್ ಟೈಮ್ ನಾವು ಅಡುಗೆ ಮಾಡ್ತಾಯಿದ್ದೀವಿ ನಮಗೆ ಚಪಾತಿನೇ ಬರೋದಿಲ್ಲ ಅನ್ನೋರು ಈ ರೀತಿ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ಉಬ್ಬಿ ಉಬ್ಬಿ ಬರುತ್ತೆ ಚಪಾತಿ. ನೋಡಿ, ನಾನಿವಾಗ ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ. ಚಪಾತಿ ಲಟ್ಟಿಸ್ಕೊಂಡ್ಮೇಲೆ ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಹಂಚಿನ ಮೇಲೆ ಹಾಕಿ ಎರಡು ಸೆಕೆಂಡೇ ಸಾಕು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ. ಈ ರೀತಿ ಉಬ್ಬಿ ಉಬ್ಬಿ ಬರುತ್ತೆ ನೋಡಿರಿ. ಇದು ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಚಪಾತಿ ಏನಿದೆ ಎಲ್ಲೂ ಕೆಡೋದಿಲ್ಲ, ಹಾಗೆ ರೌಂಡ್ ಶೇಪ್ನಲ್ಲಿ ಚೆನ್ನಾಗಿ ಬರುತ್ತೆ. ಎಷ್ಟೋ ಸತಿ ನಾವು ಟ್ರೈ ಮಾಡೋಕೆ ಹೋಗ್ತೀವಿ, ನಮ್ಮ ರೌಂಡ್ ಶೇಪಿನ ಆ್ಯಂಗಲೇ ಹೋಗ್ಬಿಡುತ್ತೆ. ಅಥವಾ ನಿಮಗೆ ಈ ರೌಂಡ್ ಶೇಪೇ ಬೇಕಪ್ಪ ಅನ್ನೋ ಹಾಗಿದ್ರೆ ನೀವು ಒಂದು ಟಿಫನ್ ಬಾಕ್ಸಿನ ಸಹಾಯದಿಂದ ಅಥವಾ ನಿಮ್ಮ ಮನೆಯಲ್ಲಿರುವ ಪ್ಲೇಟಿನ ಸಹಾಯದಿಂದ ನೀವು ಕಟ್ ಮಾಡ್ಕೋಬೋದು. ಇಲ್ಲಿ ಈ ರೀತಿ ಚಪಾತಿ ಚೆನ್ನಾಗಿ ಬಂದಿದೆ, ರೌಂಡ್ ಶೇಪ್ನಲ್ಲಿ ಬಂದಿದೆ. ಹಾಗಾಗಿ ನಾನು ಯಾವುದೇ ರೀತಿ ಕಟ್ ಮಾಡ್ಕೊತಿಲ್ಲ ನೋಡಿ. ಚಪಾತಿ ಎಷ್ಟು ಚೆನ್ನಾಗಿ ಮೃದುವಾಗಿ ಮೆತ್ತಗೆ ಬಂದಿದೆ ಅಂತೇಳಿ ನಾನು ನಿಮಗೆ ಇದರಲ್ಲಿ ಎರಡು ಥರದಂತಹ ಚಪಾತಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಯಾವ ಯಾವಪ್ಪ ಅಂತಂದರೆ, ಈಗ ಫಸ್ಟು ನಿಮಗೆ ತೋರಿಸಿರೋ ಹಾಗೆ ಎರಡು ಉಂಡೆನ ಮಾಡ್ಕೊಂಡ್ಬಿಟ್ಟು ಎಣ್ಣೆನ ಹಚ್ಚಿ ಹಾಗೆ ಒಂದು ಕಡೆ ಹಿಟ್ಟನ್ನು ಹಚ್ಚಿ ಅಂತ ಹೇಳಿದೆ ಅಲ್ವಾ. ಈ ರೀತಿ ಮೃದುವಾಗಿರುವಂಥ ಚಪಾತಿ ರೆಡಿಯಾಗಿದೆ. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಎರಡನೇ ಚಪಾತಿ ಈಸಿಯಾಗಿ ಮಾಡ್ಕೋಬೋದು. ಫಸ್ಟು ನಾನಿಲ್ಲಿ ಉದ್ದಕ್ಕೆ ಏನಿದೆ ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಅದಾದಮೇಲೆ ಮೇಲ್ಗಡೆ ಭಾಗಕ್ಕೆ ಎಣ್ಣೆನ ಸವರ್ಕೋಬೇಕು, ಕೆಳಗಡೆ ಭಾಗಕ್ಕೆ ಏನಿದೆ ಹಿಟ್ಟನ್ನು ಹಚ್ಕೋಬೇಕು. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಚಪಾತಿ ಏನಿದೆ ಎರಡು ಥರ ಆಗುತ್ತೆ, ಅಂದರೆ ಎರಡು ಹರಿಬೋದು, ಅಷ್ಟು ಸ್ಮೂತಾಗಿ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಅಂಗಡಿಯಲ್ಲಿ ಅಥವಾ ನೀವು ಮದುವೆ ಮಂಟಪದಲ್ಲೆಲ್ಲ ಹೋದಾಗ ಮಾಡ್ತಾರಲ್ವ, ಇವಿ ಇದೇ ರೀತಿ ಮಾಡ್ತಾರೆ ನೋಡಿ. ನಾಲ್ಕೈದು ಪದ್ರ ಮಾಡೋಕ್ಕೆ ಹೋಗಲ್ಲ ಅವರು ನೋಡಿ. ಮತ್ತೆ ನಿಮಗೆ ಇನ್ನೊಂದು ಟಿಪ್ ಏನಪ್ಪ ಅಂತಂದರೆ, ಎರಡು ಸೈಡ್ ತಿಕ್ಕೋಬೇಕಾದ್ರೆ ಎಲ್ಲಿ ದಪ್ಪ ಆಗಿರುತ್ತಲ್ವ ಆ ಜಾಗದಲ್ಲೇ ತಿಕ್ಕಬೇಕಾಗತ್ತೆ, ಚಪಾತಿನ ಲಟ್ಟಿಸ್ಕೋಬೇಕಾಗತ್ತೆ. ಅದು ಬಿಟ್ಟು ನೀವು ಬೇರೆ ಕಡೆ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸೈಡು ತೆಳುವಾಗ್ಬಿಡುತ್ತೆ, ಇನ್ನೊಂದು ಸೈಡ್ ಏನಾಗುತ್ತೆ ಸ್ವಲ್ಪ ದಪ್ಪ ಆಗಿಬಿಡುತ್ತೆ. ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಎಲ್ಲಿ ದಪ್ಪ ಅನಿಸುತ್ತೆ ಆ ಸೈಡ್ ಅಷ್ಟೇ ಮಾಡಬೇಕು. ಅದಾದಮೇಲೆ ಸ್ವಲ್ಪ ನೀವು ಚಪಾತಿ ಲಟ್ಟಿಸಿದ ಮೇಲೆ ಏನಿದೆ ನೋಡಿ, ಲಾಸ್ಟ್ ಮೂಮೆಂಟ್ ಇದ್ದಾಗ ಸೈಡಿಗಷ್ಟೇ ನೀವು ಲಟ್ಟಿಸ್ಕೋಬೇಕಾಗತ್ತೆ, ಮಿಡಿಲ್ನಲ್ಲಿ ಲಟ್ಟಿಸೋಕೆ ಹೋಗಬಾರ್ದು. ಇದರಿಂದ ನಿಮ್ಮ ಚಪಾತಿ ಹರಿಯೋದಿಲ್ಲ. ಹಾಗೆ ಸೈಡ್ ಇರುವಂಥ ಚಪಾತಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಬಿರುಸು ಕೂಡ ಆಗೋದಿಲ್ಲ. ತುಂಬ ಮೃದುವಾಗಿ ಈಸಿಯಾಗಿ ಚಪಾತಿ ನೀವು ಮಾಡೋದನ್ನು ಕಲಿಬೋದು ನೋಡಿ ಸ್ನೇಹಿತರೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ಯಾರೆಲ್ಲ ಟ್ರೈ ಮಾಡ್ತಿದ್ದೀರೋ ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಚಪಾತಿ ಮಾಡೋದು ತುಂಬ ಅಂದರೆ ತುಂಬ ಸುಲಭವಾಗಿ ವಿಧಾನದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಚಪಾತಿ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಎರಡು ಚಪಾತಿ ರೆಡಿಯಾಗಿದ್ದಾವೆ.
ನಾನು ನಿಮಗೆ ಎರಡು ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಕೂಡ ಅಷ್ಟೇ ನೋಡಿ, ಎರಡು ಭಾಗ ಯಾವ ರೀತಿ ಬಂದಿದೆ ನೋಡಿ. ಈ ರೀತಿ ಚಪಾತಿಯ ಎರಡು ಭಾಗ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.